ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. Karnataka ಕಾವಲು ಪಡೆಯ ವತಿಯಿಂದ ನೆರೆ ರಾಜ್ಯ ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಸಂಕಷ್ಟಕ್ಕೆ ಒಳಗಾದ ಗುಂಡ್ಲುಪೇಟೆ ತಾಲೂಕಿನ ಅಣ್ಣೂರು ಕೇರಿ ಗ್ರಾಮದ ದಿವ್ಯ ನಾಗರಾಜು ಕುಟುಂಬಕ್ಕೆ ಪಡಿತರ ಹಾಗೂ ನಿತ್ಯ ಉಪಯೋಗಿ ವಸ್ತುಗಳನ್ನು ನೀಡಲಾಗಿದೆ. ಕಾವಲು ಪಡೆಯ ಸಹಾಯವಾಣಿಗೆ ಕರೆ ಮಾಡಿ ಸಹಾಯಕ್ಕೆ ನೆರವಿನ ಹಸ್ತ ನೀಡಿದ ಯೋಧರು ಆದ ಗುಂಡ್ಲುಪೇಟೆ ತಾಲೂಕಿನ ಪರಶುರಾಮ್ ಅವರಿಗೆ ಸಂಘಟನೆಯ ವತಿಯಿಂದ ಧನ್ಯವಾದ ತಿಳಿಸಲಾಗಿದೆ.
Karnataka ಕಾವಲು
ಚಪಾತಿ, ಚಪಾತಿ ಬತ್ತಿ ಸಹಾಯ ಮಾಡಿದ್ದಾರೆ. ಪಾತ್ರೆ, ಕುಕ್ಕರು ಎಲ್ಲ ತಂದು ಕೊಟ್ಟಿದ್ದಾರೆ. ಚಾಕು, ಮನೆಗೆ ಉಪಯೋಗ ಸಾಮಾನುಗಳು, ರೇಷನ್ ಎಲ್ಲ ತಂದು.
ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ Karnataka ಕಾವಲು ಪಡೆ ವತಿಯಿಂದ ವಯನಾಡು ದುರಂತದ ಒಂದು ಹೆಲ್ಪ್ ಲೈನ್ ಸಹಾಯವಾಣಿಯನ್ನು ಪ್ರಾರಂಭ ಮಾಡಿದ್ದು. ಅದರ ಒಂದು ಪರಿಣಾಮ ಆ ವಯನಾಡು ದುರಂತದಿಂದ ಪಾರಾಗಿ ಬಂದಂತಹ ನಮ್ಮ ತಾಲೂಕಿನ ಅಣ್ಣೂರಿಕೇರಿಯ ಗ್ರಾಮದ ಒಂದು ನಿವಾಸಿಗಳಾದ ದಿವ್ಯಾ ಮತ್ತೆ ಅವ್ರ ಅವರ ಯಜಮಾನರು ನಾಗರಾಜು ಮತ್ತು ನಾಗಶೆಟ್ಟಿ ಅವರು ನಮ್ಮ ಸಹಾಯವಾಣಿಗೆ ಕರೆ ಮಾಡಿ, ಈ ರೀತಿ ನಾವು ತೊಂದರೆ ಸಿಗಾಕೊಂಡಿದ್ದೀವಿ, ನಾವು ಬರೀ ಹುಟ್ಟಿರೋ ಬಟ್ಟೆಯಲ್ಲಿ ಬಂದಿರೋ, ನಮ್ಗೆ ಏನೂ ಇಲ್ಲ, ಏನಾದ್ರು ಒಂದು ಸಹಾಯ ಮಾಡಿ ಅಂತ ಕೇಳಿದಾಗ ಅದನ್ನ ಸಹಾಯವಾಣಿ ನಂಬರ್ ಹಾಕಿದಾಗ ಆ ಸಹಾಯವಾಣಿ ನಂಬರ್ಗೆ ಒಬ್ಬರು ನಮ್ಮ ದೇಶದ ಒಬ್ಬರು ಯೋಧರು, ನಮ್ಮ ಗುಂಡ್ಲುಪೇಟೆ ತಾಲೂಕಿನವರಾದ ಯೋಧರು ಪರಶುರಾಮ್ ಅನ್ನೋರು ಒಬ್ಬರು ಯೋಧರು ನಮಗೆ ಕೂಡಲೇ ನನಗೆ ಕರೆ ಮಾಡಿ ಈ ಥರ ನಮ್ಮಿಂದ ಏನಾದ್ರು ಅಳಿಲು ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರೊಂದು ಮೂರು ಸಾವಿರ ರೂಪಾಯಿ ನಮಗೆ ಫೋನ್ ಪೇ ಮಾಡಿದ್ರು ಮಾಡಿದ್ರು. ಆ ಮೂರು ಸಾವಿರ ರೂಪಾಯಿ ಏನು ಬೇಕು ಅದನ್ನು ಅವ್ರಿಗೆ ಪಾತ್ರ ಪಗಡೆಗಳು ಮತ್ತು ರೇಷನ್ ಪದಾರ್ಥಗಳನ್ನು ಕೊಡೋ ಮೂಲಕ ಅವ್ರಿಗೆ ಒಂದು ಕೊಡಿಸಿದೆ ಕೊಡಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಈ ಜೊತೆಗೆ ನಮ್ಮ ಕೈಲಾದ ಏನಾಗುತ್ತೆ ಅದನ್ನು ಕೂಡ ನಾವು ಮಾಡಿದ್ದೇವೆ. ಈ ಒಂದು ಅವರು ನಾವು ನಮ್ಮ Karnataka ಕಾವಲು ಪಡೆಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಆ ನಿಜಕ್ಕೂ ಕೃತಜ್ಞತೆ ಸಲ್ಲಿಸಬೇಕಾಗಿರೋದು ಪರಶುರಾಮ್ರವರಿಗೆ. ಯಾಕಂದ್ರೆ ಅವರ ಒಂದು ಸಹಾಯ ಹಸ್ತ ಚಾಚಿದ್ರಲ್ಲ, ಆ ಅದು ಆ ಮನಸ್ಸು ದೊಡ್ಡ ಮನಸ್ಸು ಮಾಡಿ ಅವರು ಕೊಟ್ಟಿದ್ದಾರೆ. ಅವರು ಸಾಮಾಜಿಕ ಸೇವೆ ಮಾಡೋಕ್ಕೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ನಮ್ಮ ಯೋಧರಿಗೆ ಕೊಡಲಿ ಅಂತ ಈ ಸಂದರ್ಭ ಹೇಳುವ ಮೂಲಕ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಅವರಿಗೆ.
ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರು ಆದ ಎ ಅಬ್ದುಲ್ ಮಾಲಿಕ್, ತಾಲೂಕು ಕಾರ್ಯದರ್ಶಿಗಳು ಆದ ಎಸ್ ಮುಬಾರಕ್, ಟೌನ್ ಗೌರವಾಧ್ಯಕ್ಷರು ಆದ ಶಕೀಲ್, ಕಸಬಾ ಹೋಬಳಿ ಘಟಕದ ಅಧ್ಯಕ್ಷರು ಆದ ಎಚ್ ರಾಜು, ಟೌನ್ ಸಂಚಾಲಕರು ಆದ ಮಿಮಿಕ್ರಿ ರಾಜು, ರಾಮೇಗೌಡ ಸೇರಿ ಸಾರ್ವಜನಿಕರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.